KALABURAGI NEWS ROUND-UPಗೆ ಸ್ವಾಗತ. ನಾನು ಪ್ರಿಯಾ ಶ್ರೀಗುರು. ಬನ್ನಿ ಕ್ವಿಕ್ ಆಗಿ ನೋಡೋಣ ಕಲಬುರಗಿ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳನ್ನು. ವಕ್ಫ್ ಬೋರ್ಡ್ ವಿರುದ್ಧ ಕಲಬುರಗಿಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನಾ ಸಮಾವೇಶವನ್ನು ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಅನೇಕ ಬಿಜೆಪಿ ನಾಯಕರು ಭಾಗವಹಿಸಿ ಕಾಂಗ್ರೆಸ್ ಸರ್ಕಾರ ಹಾಗೂ ವಕ್ಫ್ ಬೋರ್ಡ್ ವಿರುದ್ಧ ಹರಿಹಾಯ್ದರು. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಶಾಸಕ ಸ್ಥಾನದಿಂದ ವಜಾಗೊಳಿಸಿ ಅವರ ವಿರುದ್ಧ ಕಾನೂನು ಶಿಸ್ತು ಕ್ರಮ ಜರುಗಿಸಬೇಕು ಎಂದು ಜಾಗತಿಕ ಲಿಂಗಾಯತ ಮಹಾಸಭಾ ಜೇವರ್ಗಿ ತಾಲೂಕು ಘಟಕದ ಅಧ್ಯಕ್ಷ ನೀಲ್ಕಂಠ ಅವಂಟಿ ಅವರು ಸುದ್ದಿಗೋಷ್ಠಿಯಲ್ಲಿ ಆಗ್ರಹಿಸಿದರು.
ದಿನಮಾನಗಳಲ್ಲಿ ಮಾನ್ಯ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬೀದರ್ನಲ್ಲಿ ವಕ್ಫ್ ಬೋರ್ಡ್ ಒಂದು ವಿರುದ್ಧ ಹೋರಾಟದ ಸಂದರ್ಭದಲ್ಲಿ ಬಸವಣ್ಣನವರ ಲಿಂಗೈಕ್ಯ ಕುರಿತು ಅವಹೇಳನಕಾರಿ ಹೇಳಿಕೆ ನೀಡಿರುವುದು ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಪ್ರಜಾಸತ್ತಾತ್ಮಕದ ಪಿತಾಮಹನೆಂದೇ ಕರೆಸಿಕೊಳ್ಳುವ ಬಸವಣ್ಣನ ಒಂದು ಆಶಯದಂತೆ ಸಂವಿಧಾನ ರಚನೆಯಾಗಿ ಆ ಸಂವಿಧಾನದ ಅಡಿಯಲ್ಲಿಯೇ ಹಕ್ಕುಗಳನ್ನು ಹೊಂದಿ ಶಾಸಕ ಸ್ಥಾನ ಪಡೆದಿರತಕ್ಕಂಥ ಬಸವನಗೌಡ ಯತ್ನಾಳ್ ಅವರು ಆ ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ಏನದ ಬಸವಣ್ಣನವರ ಲಿಂಗೈಕ್ಯ ಕುರಿತು ಒಂದು ಖಂಡನಾರ್ಹ ಹೇಳಿಕೆ ಕೊಟ್ಟು ಕೊಟ್ಟಿದ್ದಾರೆ. ಅದನ್ನು ನಾವು ಜಾಗತಿಕ ಲಿಂಗಾಯತ ಮಹಾಸಭಾ ಮತ್ತು ಸಮಸ್ತ ಬಸವಾಭಿಮಾನಿಗಳು ಉಗ್ರವಾಗಿ ಖಂಡಿಸುತ್ತೇವೆ. ಬರುವ ದಿನಮಾನಗಳಲ್ಲಿ ರಾಜ್ಯಪಾಲರಿಗೂ ಕೂಡ ನಾವು ಪತ್ರ ಬರೆಯೋದರ ಮುಖಾಂತರ ಸಂವಿಧಾನದ ಅಡಿಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಅವರಿಗೆ ಯಾವುದೇ ಕಾರಣಕ್ಕೂ ಕೊಡಬಾರದು ಮತ್ತು ಈ ಶ ಸಮಾಜದಲ್ಲಿ ದಂಗೆ ಏಳಲು ಮತ್ತು ಗಲಭೆಗಳನ್ನು ಸೃಷ್ಟಿ ಮಾಡಲು ಇಂಥ ಅವಹೇಳನಕಾರಿ ಹೇಳಿಕೆ ಕೊಡ್ತಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಏನದ ವಿಧಾನಸಭಾ ಅಧ್ಯಕ್ಷರು ಏನದ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಲು ಕೂಡ ನಾವು ಏನದ ಅವರಿಗೆ ಬಲವಾಗಿ ಏನದ ಒತ್ತಾಯ ಮಾಡುತ್ತೇವೆ. ಈ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಇತ್ತೀಚಿನ ದಿನಮಾನಗಳಲ್ಲಿ ನಿಮಗೆಲ್ಲರಿಗೂ ತಿಳಿದಿರುವಂತೆ ಒಂದು ಟಿ ವಿ ಮಾಧ್ಯಮದವರ ಮುಂದೆ ಬರುವ ಉದ್ದೇಶವೋ ಅಥವಾ ತಾನು ಪ್ರಸ್ತುತ ದಿನಮಾನಗಳಲ್ಲಿ ನಾನು ಸಕ್ರಿಯ ರಾಜಕಾರಣಿ ಎನ್ನುವ ಉದ್ದೇಶವು ಹೊಂದಿಯೋ ಇಂಥ ಮಹಾಮಾನವತಾವಾದಿಗಳಿಗೂ ಮತ್ತು ಮೇಲ್ಪಂಕ್ತಿಯ ನಾಯಕರುಗಳ ಬಗ್ಗೆ ವ್ಯಕ್ತಿಗತ ನಿಂದನೆ ಮಾಡುವುದು ಕಾಮನ್ ಆಗಿಬಿಟ್ಟದ. ಅದಕ್ಕೆ ಅವ್ರ ಮೆದುಳಿಗೂ ಮತ್ತು ನ್ಯಾಲಿಗೆಗೆ ಯಾವುದೇ ಸಂಬಂಧ ಇರಲಾರ್ದಂಥ ಹೇಳಿಕೆಗಳು ಕೊಡ್ಲಕತ್ತಾರ. ಇಂಥ ವ್ಯಕ್ತಿಗಳು ಸಮಾಜದಲ್ಲಿ ಮಾರಕ ಆಗಿದ್ದಾರೆ. ಬರುವ ದಿನಮಾನಗಳಲ್ಲಿ ನಮ್ಮ ಸಮಾಜದ ಹಿರಿಯರಿಗೂ ಕೂಡ ನಾವು ಒತ್ತಾಯಿಸುತ್ತೇವೆ. ಒಂದು ವೇಳೆ ಅವ ಏನಾದರೂ ಕ್ಷಮೆ ಕೋರದೇ ಇದ್ದರೆ ನಮ್ಮ ಸಮಾಜದಿಂದಲೇ ಅವರನ್ನು ಹೊರಗಿಡಬೇಕಂತ ಹೇಳಿ ನಮ್ಮ ಸಮಾಜದ ಮುಖಂಡರುಗಳಿಗೂ ಕೂಡ ನಾವು ಒತ್ತಾಯ ಮಾಡುತ್ತೇವೆ.
ಮಲ್ಲಬಾದ್ ಏತ ನೀರಾವರಿಯ ಕಾಮಗಾರಿ ಟೆಂಡರ್ ಕರೆದು ತಕ್ಷಣಕ್ಕೆ ಕೆಲಸ ಪ್ರಾರಂಭಿಸದಿದ್ದರೆ ಮೂರು ಹಂತದ ಹೋರಾಟಕ್ಕೆ ಮಲ್ಲಬಾದ್ ಏತ ನೀರಾವರಿ ರೈತ ಹೋರಾಟ ಸಮಿತಿ ತೀರ್ಮಾನ ಮಾಡಿದೆ ಎಂದು ಹೋರಾಟಗಾರ ಡಾಕ್ಟರ್ ಮಹೇಶ್ ರಾಠೋಡ್ ಅವರು ಕಲಬುರಗಿ ನಗರದ ಪತ್ರಿಕಾ ಭವನ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಮಲ್ಲಾಬಾದ್ ಏತ ನೀರಾವರಿ ಯೋಜನೆ ಅಡಿಯೊಳಗೆ ಏನು ಲಿಫ್ಟ್ ಒಂದು, ಲಿಫ್ಟ್ ಟೂ ಮತ್ತು ಲಿಫ್ಟ್ ಟೂ, ಲಿಫ್ಟ್ ತ್ರೀ ಇದೆ. ಲಿಫ್ಟ್ ಒಂದರೊಳಗೆ ಒಂದರೊಳಗೆ ಕಾಲುವೆ ಸಂಖ್ಯೆ ಆರರಿಂದ ಒಂಬತ್ತರವರೆಗೂ ಏನು ಲ್ಯಾಟ್ರಲ್ ಕಾಮಗಾರಿಗಳು ಬಾಕಿ ಇದ್ದಾವೆ. ಲಿಫ್ಟ್ ಟೂ ಅದ್ರ ಅದ್ರ ಲಿಫ್ಟ್ ಟೂ ಒಳಗೆ ಏನು ಕಾಲುವೆ ಸಂಖ್ಯೆ ಒಂದರಿಂದ ಹದಿಮೂರವರೆಗೆ ಆ ಕೆಲಸಗಳು ಬಾಕಿ ಇದ್ದಾವೆ. ಲಿಫ್ಟ್ ತ್ರೀದೊಳಗೆ ಒಂದರಿಂದ ಒಂಬತ್ತರ ಏನು ಕಾಮಗಾರಿಗಳು, ಲ್ಯಾಟ್ರಲ್ ಕಾಮಗಾರಿಗಳು ಎಲ್ಲ ಬಾಕಿ ಇದೆ. ಉಳಿದಿರ್ತಕ್ಕಂಥ ಮೇನ್ ಕಾನ ಮೇನ್ ಕ್ಯಾನಲ್ ಒಂದು ಆಗಿದ್ದು ಬಿಟ್ಟರೆ ಉಳಿದಿರ್ತಕ್ಕಂಥ ಲ್ಯಾಟ್ರಲ್ಲು, ಡಿಸ್ಟ್ರಿಬ್ಯೂಟರ್ಸು ಅವೆಲ್ಲ ಕಾಮಗಾರಿಗಳು ಬಾಕಿ ಇದ್ದಾವೆ. ದುಡ್ಡು ತೆಗೆದಿಟ್ಟಿದ್ದಾರೆ ದುಡ್ಡು ತೆಗೆದಿಟ್ಟಿದ್ದಾರೆ. ಆಮೇಲೆ ಮುಖ್ಯ ಕಾಮಗ ಮುಖ್ಯ ಕಾಮಗಾರಿ ಇಜರಿ ಹತ್ರ ಅದನ್ನು ಮುನ್ ನಿಂತಿರ್ತಕ್ಕಂಥದ್ದು ಮುಖ್ಯ ಕೆನಲು, ಅದೆಲ್ಲ ಕೂಡ ಸಂಪೂರ್ಣವಾಗಿ ಆಗಬೇಕು. ಅದೆಲ್ಲ ಸಂಪೂರ್ಣವಾಗಿ ಏನು ನಾವು ಕಳೆದ ಹೋರಾಟ ಮಾಡಿದ್ವಿ, ಎಂಬತ್ತೇಳು ದಿವಸ ಹೋರಾಟ ಮಾಡಿದ್ವಿ. ಆದರ್ಶ ಗ್ರಾಮ ಸಮಿತಿ ಮತ್ತು ಎಲ್ಲ ರೈತ ಹೋರಾಟ ಸಮಿತಿ, ಮಲ್ಲಾಬಾದ್ ಜೇವರ್ಗಿ ಮತ್ತು ಯಡ್ರಾಮಿ ರೈತ ಹೋರಾಟ ಸಮಿತಿ ನೇತೃತ್ವವಾಗಿ ಚಳವಳಿ ಮಾಡಿದ್ವಿ. ಆ ಸಂದರ್ಭದೊಳಗೆ ಲಿಖಿತವಾಗಿ ನಮಗೆ ಆದೇಶ ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ಅದರ ಸಂಪೂರ್ಣ ವಿವರವನ್ನು ನಾವು ತಮಗೆ ಈ ಮೂಲಕ ಕೊಟ್ಟಿದ್ದೇವೆ. ಏನು ಹದಿನಾರು ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಏನು ನಿಗಮದ ಮೀಟಿಂಗ್ ನಡೀತದೆ. ಆ ಮೀಟಿಂಗ್ ಒಳಗೆ ಮುನ್ನೂರ ಮೂವತ್ತು ಕೋಟಿ ನಲವತ್ತು ಲಕ್ಷಕ್ಕೆ ಅಪ್ರೂವಲ್ ಆಗಿ ಟೆಂಡರ್ ಕರೀಬೇಕು ಅಂತಕ್ಕಂಥ ಆದೇಶ ಕೂಡ ಆಗಿದೆ. ಹಾಗಾಗಿ ಈ ಕೂಡಲೇ ಸರ್ಕಾರ ಮಲ್ಲಾಬಾದ್ ಏತ ನೀರಾವರಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಟೆಂಡರ್ ಕರೆದ ಅದನ್ನು ಕೆಲಸ ಕಾಮಗಾರಿ ಶುರು ಮಾಡಬೇಕು ಅಂತಕ್ಕಂಥದ್ದು ನಮ್ಮದು ಮೊದಲನೇ ಬೇಡಿಕೆ. ಇನ್ನೊಂದು ಎರಡನೇ ಬೇಡಿಕೆ ಅಂತ ಹೇಳಿದ್ರೆ, ಇಡೀ ಈ ನಮ್ಮ ಭಾಗದೊಳಗೆ ತೊಗರಿ ಮತ್ತು ಹತ್ತಿ ಬೆಳೆ, ಹತ್ತಿ ಎರಡು ಪ್ರಮುಖವಾದಂಥ ನಮ್ಮ ವಾಣಿಜ್ಯ ಬೆಳೆ. ಆದರೆ ಇವತ್ತು ತೊಗರಿ ಬೆಳೆದಿರ್ತಕ್ಕಂಥ ರೈತ ಮತ್ತೆ ಬೆಂಬ ಒಂದು ಕಡೆ ಬೆಂಬಲ ಬೆಲೆ ಸಿಗದೆ ಸಿಗದೇ ಸಂಕಷ್ಟದಲ್ಲಿದ್ದಾರೆ, ಇನ್ನೊಂದು ಕಡೆ ನೆಟೆ ರೋಗದಿಂದ ಮತ್ತು ಬೇರೆ ಬೇರೆ ರೋಗದಿಂದ ತೊಗರಿ ಹಾಳಾಗ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಮಳೆ ಚೆನ್ನಾಗಿದೆ, ಈ ಸರ್ತಿ ಚೆನ್ನಾಗಿ ಬೆಳೆ ಬೆಳೆ ಬರ್ತದೆ ಅಂತ ಅನ್ಕೊಳ್ಳಿ, ಆದರೆ ಈಗಲೂ ಕೂಡ ಸಂಪೂರ್ಣವಾಗಿ ಬಹುತೇಕ ಜನರ ರೈತರದ್ದು ತೊಗರಿ ಹಾಳಾಗ್ತಾ ಇದೆ. ಅದಕ್ಕೆ ಕನಿಷ್ಠ ಬೆಂಬಲ ಕೊಡಬೇಕು ಮತ್ತು ಹಾಳಾಗಿರ್ತಕ್ಕಂಥ ತೊಗರಿ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದು. ಹತ್ತಿಗೆ ಕನಿಷ್ಠ ಹನ್ನೆರಡು ಸಾವಿರ ಬೆಂಬಲ ಬೆಲೆ ನಿಗದಿ ಮಾಡಬೇಕು, ತೊಗರಿಗೆ ಹದಿನೈದು ಸಾವಿರ ಬೆಂಬಲ ಬೆಲೆ ನಿಗದಿ ಮಾಡಬೇಕು ಅಂತಕ್ಕಂಥದ್ದು ಬೇಡಿಕೆ, ಪರಿಹಾರ ಕೊಡಬೇಕು ಅಂತಕ್ಕಂಥ ಬೇಡಿಕೆ. ಮತ್ತು ನಾಲ್ಕನೇದ್ದು ಏನು ಇಡೀ ಜೇವರ್ಗಿ ಮತಕ್ಷೇತ್ರದೊಳಗಿರ್ತಕ್ಕಂಥ ಯಡ್ರಾಮಿ ಮತ್ತು ಜೇವರ್ಗಿ ತಾಲೂಕಿನ ಒಳಗೊಂಡಿರ್ತಕ್ಕಂಥ ಬಹುತೇಕ ರಸ್ತೆಗಳು ಸಂಪೂರ್ಣವಾಗಿ ಹಾಳಾಗಿದ್ದಾವೆ. ಆ ಕಾರಣಕ್ಕೆ ಬಸ್ಗಳು ಹೋಗ್ತಾ ಇಲ್ಲ, ವಿದ್ಯಾರ್ಥಿಗಳಿಗೆ ಸಾರ್ವಜನಿಕರಿಗೆ ಓಡಾಡ್ಲಿಕ್ಕೆ ಸಿಕ್ಕ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಆ ಕಾರಣಕ್ಕೆ ಎಲ್ಲ ಇಡೀ ಕ್ಷೇತ್ರದೊಳಗಿರ್ತಕ್ಕಂಥ ರಸ್ತೆಗಳನ್ನು ಸರಿ ಮಾಡಬೇಕು ಮತ್ತು ಎಲ್ಲೆಲ್ಲಿ ಅವಶ್ಯಕತೆ ಇರ್ತದೆ ಎಲ್ಲ ಕಡೆ ಬಸ್ಸನ್ನು ನಿಗದಿತ ಸಮಯದಲ್ಲಿ ಓಡಿಸಬೇಕು ಮತ್ತು ವಿದ್ಯಾರ್ಥಿಗಳಿಗೆ ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯೊಳಗೆ ಹೆಚ್ಚುವರಿ ಬಸ್ಗಳನ್ನು ಬಿಡಬೇಕು ಅಂತಕ್ಕಂಥ ಪ್ರಮುಖವಾದಂಥ ಬೇಡಿಕೆಗಳನ್ನು ಇಟ್ಕೊಂಡು ನಾವು.
ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನುಮ್ ಅವರು ಇತ್ತೀಚೆಗೆ ಕಲಬುರಗಿ ನಗರ ಮತ್ತು ಕಮಲಾಪುರ ತಾಲೂಕಿನ ಹೊಳಕುಂದ ಐತಿಹಾಸಿಕ ಸ್ಮಾರಕಗಳಿಗೆ ಭೇಟಿ ನೀಡಿ ಪರಿಶೀಲಿಸಿದ ಅವರು, ಅಳಿವಿನ ಅಂಚಿನಲ್ಲಿರುವ ಇವುಗಳ ಸಂರಕ್ಷಣೆಗೆ ಅಗತ್ಯ ಕ್ರಮ ವಹಿಸುವಂತೆ ಅಧಿಕಾರಿಗಳಿಗೆ ಕರೆ ನೀಡಿದ್ದಾರೆ. ಕಲಬುರಗಿ ನಗರದ ಖಲಂದರ್ ಖಾನ್ ಮಸೀದಿ, ಹೀರಾ ಮಸೀದಿ, ಅಲ್ಲಾವುದ್ದೀನ್ ಹಸನ್ ಗಂಗು ಮಸೀದಿ ಮತ್ತು ಚೋರ್ ಗುಂಬಜ್ ಹಾಗೂ ಕಮಲಾಪುರದ ತಾಲೂಕಿನ ಹೊಳಕುಂದ ವಿಠಲ್ ರುಕ್ಮಿಣಿ ದೇವಸ್ಥಾನಗಳಿಗೆ ಭೇಟಿ ನೀಡಿದ ಅವರು, ಶಿಥಿಲಾವಸ್ಥೆಯಲ್ಲಿರುವ ಈ ಸ್ಮಾರಕಗಳನ್ನು ಸಂರಕ್ಷಿಸಿದಲ್ಲಿ ಮಾತ್ರ ಮುಂದಿನ ಪೀಳಿಗೆಗೆ ಪರಿಚಯಿಸಲು ಹಾಗೂ ಅದರ ಇತಿಹಾಸ ಅರಿಯಲು ಸಾಧ್ಯ ಎಂದು ಹೇಳಿದ್ದಾರೆ. ಮುಸ್ಲಿಂ ಸಮುದಾಯದವರು ಕೇಸ್ ನೀಡಿದರೆ ನಾವು ಮನೆಗೆ ಬಂದು ಅರೆಸ್ಟ್ ಮಾಡ್ತಾರೆ, ಆದರೆ ನಾವು ಕೇಸ್ ದಾಖಲಿಸಿದರೆ ಎಫ್ಐಆರ್ ಕೂಡ ದಾಖಲಿಸುವುದಿಲ್ಲ ಎಂದು ಪೊಲೀಸರ ವಿರುದ್ಧ ಬಿಜೆಪಿ ಮುಖಂಡ ಮಣಿಕಂಠ ರಾಠೋಡ್ ಆರೋಪಿಸಿದ್ದಾರೆ. ಈ ಕುರಿತು ವಿಡಿಯೋ ಹರಿಬಿಟ್ಟ ಮಣಿಕಂಠ ರಾಠೋಡ್ ಅವರು, ನನ್ನನ್ನು ಬಂಧಿಸಲು ಪೊಲೀಸರು ನಮ್ಮ ಮನೆ, ದೇವಸ್ಥಾನಗಳಲ್ಲಿ ಹುಡುಕಾಟ ನಡೆಸಿದ್ದಾರೆ, ಆದರೆ ಕೆಲ ದಿನಗಳ ಹಿಂದೆ ನನಗೆ ಜೀವ ಬೆದರಿಕೆ ಇದೆ ಎಂದು ಆಡಿಯೋ ಸಮೇತ ದೂರು ನೀಡಿದರೂ ಸಹ ಪೊಲೀಸರು ಕ್ರಮ ಜರುಗಿಸುತ್ತಿಲ್ಲ. ಪೊಲೀಸ್ ಕಮಿಷನರ್ ಅವರು ಈ ಕುರಿತು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು.
ಇವತ್ತು ಗುರ್ಮಿಟ್ಕಲಲ್ಲಿ ನನ್ನನ್ನು ಅರೆಸ್ಟ್ ಮಾಡೋಕ್ಕೆ ಪೊಲೀಸ್ ಸಿಬ್ಬಂದಿಗಳು ನಮ್ಮ ಶಾಲೆ, ಮಂದಿರ ಮತ್ತು ನಮ್ಮ ಮನೆ ಎಲ್ಲವನ್ನು ಸರ್ಚ್ ಮಾಡ್ತಾ ಇದ್ದಾರೆ. ನಾನು ಪೊಲೀಸ್ ಒಳದವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಇದೇ ನಮ್ಮ ಕಮಿಷನರ್, ಕಲಬುರಗಿ ಕಮಿಷನರ್ ಸಾಹೇಬ್ರಿಗೂ ಹಾಗೂ ಚೌಕ್ ಪೊಲೀಸ್ ಸ್ಟೇಷನಲ್ಲಿ ಮೂವತ್ತನೇ ತಾರೀಕು ನಾನು ಕಂಪ್ಲೇಂಟ್ ಕೊಟ್ಟಿದ್ದು. ಕಂಪ್ಲೇಂಟ್ ಏನಪ್ಪ ಅಂತಂದರೆ, ಮಣಿಕಂಠ ರಾಠೋಡ್ಗೆ ಖತಮ್ ಮಾಡಿದ್ರೆ ಇಪ್ಪತ್ತೈದು ಲಕ್ಷ ರೂಪಾಯಿ ಸುಪಾರಿ ಅಂಥೇಳಿ ನಮ್ಮ ತಮ್ಮ ತಮಗೆಲ್ಲರಿಗೆ ಈ ಆಡಿಯೋನು ತಮಗೆ ಕೇಳಿಸ್ತಾ ಇದ್ದೀನಿ. ಪೊಲೀಸರು ನಾವು ಕೊಟ್ಟರೆ ಕೇಸ್ ತಗೋಲ್ಲ, ನಮಗೆ ಖಾಲಿ ಬಾಯಿಗೆ ತುಪ್ಪ ಹಚ್ಚಪ್ಲೆ ಯಾವುದೋ ಒಂದು ರಿಶೂಡ್ ಹಚ್ಚಿ ಕೊಟ್ಟು ಕಳಿಸ್ಬಿಡ್ತಾರೆ. ಆದರೆ ಇದೇ ತುರ್ಕುರು ಕೇಸ್ ಕೊಟ್ಟರೆ ನನ್ನನ್ನು ಅರೆಸ್ಟ್ ಮಾಡೋಕ್ಕೆ ನಮ್ಮ ಮನೆ ಹೋಗ್ತಾ ಇದ್ದಾರೆ, ನಮ್ಮ ಮಂದಿರವನ್ನು ಹೋಗ್ತಾ ಇದ್ದಾರೆ.
ಸಿಎಂ ಅವರು ತಮಗೆ ಬೇಕಾದಂತ ತನಿಖಾ ಸಂಸ್ಥೆ ಇಟ್ಟುಕೊಂಡು ಬೇಕಾದಂತೆ ಮಾಡಬಹುದು ಅಂದುಕೊಂಡಿದ್ದಾರೆ. ತಾವೇ ಬಹಳ ಪ್ರಾಮಾಣಿಕರು, ಯಾವುದೇ ಅಕ್ರಮ ಮಾಡೇ ಇಲ್ಲ ಅಂತ ಹೇಳಿಕೊಳ್ಳುತ್ತಾರೆ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಟೀಕಿಸಿದ್ದಾರೆ.
ನನ್ನನ್ನು ಒಳಗೊಂಡಂತೆ ನಾನು ಮಾತನಾಡೋದಕ್ಕೆ ಇಚ್ಛೆ ಪಡ್ತೇನೆ. ನಾಲಿಗೆ ನಮ್ಮ ಸಂಸ್ಕೃತಿಯನ್ನ ತೋರಿಸ್ತದೆ, ನಾಲಿಗೆ ನಮ್ಮ ಸಂಸ್ಕೃತಿಯನ್ನ ತೋರಿಸ್ತದೆ. ಮತ್ತೆ ಇದನ್ನ ವಿಜಯೇಂದ್ರ ಅವರು ಟೀಕೆ ಮಾಡಿದ್ರು ಯತ್ನಾಳ್ ಗೌಡ್ರಿಗೆ ಅಂತ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ನನ್ನನ್ನು ಒಳಗೊಂಡಂತೆ ಈ ಮಾತನ್ನ ಹೇಳ್ತಾ ಇದ್ದೇನೆ. ಯಾಕೆ ಮಾತನ್ನ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈ ರಾಜ್ಯದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರಂತ ಹಿರಿಯರು, ಅನಂತಕುಮಾರ್ ಅಂತ ಹಿರಿಯರು, ವಿ ಎಸ್ ಆಚಾರ್ಯರು, ತಂಗ ಅವರು, ಅನೇಕ ಹಿರಿಯರ ಒಂದು ಶ್ರಮ ಇದೆ, ಲಕ್ಷಾಂತರ ಕಾರ್ಯಕರ್ತರ ಒಂದು ಬೆವರಿದೆ ಇದರಲ್ಲಿ. ಪಕ್ಷ ಸಂಘಟನೆ ಸಂಘಟನೆ ಇಷ್ಟು ಎತ್ತರಕ್ಕೆ ಬೆಳೆದು ಬಂದು ನಿಂತದ್ದಲ್ಲಿ. ಹಾಗಾಗಿ ನನ್ನನ್ನು ಒಳಗೊಂಡಂತೆ ನಾನು ಯಾವ ರೀತಿ ನಡ್ಕೊಳ್ತೇನೆ, ಏನ್ ಮಾತನಾಡ್ತೇನೆ, ಕಾರ್ಯಕರ್ತನ ಒಳಗೊಂಡಂತೆ ಎಲ್ಲರೂ ಕೂಡ ಗಮನಿಸ್ತಾ ಇರ್ತಾರೆ.
ಎಲ್ಲರೂ ಕೂಡ ಎಂ ಎಲ್ ಎ ಆಗೋದಕ್ಕಾಗಲ್ಲ, ಎಲ್ಲರೂ ಕೂಡ ಮಂತ್ರಿ ಆಗೋದಕ್ಕಾಗೋದಿಲ್ಲ. ಲಕ್ಷಾಂತರ ಕಾರ್ಯಕರ್ತರು ಯಾವುದೇ ಅಪೇಕ್ಷೆ ಇಲ್ಲದೇ ಸಂಘಟನೆಗೆ ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಅಪೇಕ್ಷೆ ಒಬ್ಬ ಕಾರ್ಯಕರ್ತನಾಗಿ, ರಾಜ್ಯದ ಅಧ್ಯಕ್ಷನಾಗಲ್ಲ, ನನ್ನ ಅಪೇಕ್ಷೆ ಇರ್ತಕ್ಕಂಥದ್ದು ನನ್ನ ನನ್ನನ್ನು ಒಳಗೊಂಡಂತೆ ನಮ್ಮ ನಡವಳಿಕೆ ಹೇಗಿರ್ಬೇಕು ಅಂತ ಹೇಳಿದ್ರೆ, ನಮ್ಮ ಕಾರ್ಯಕರ್ತರಿಗೆ ಅಪಮಾನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾರು ಕೂಡ ನಡೆದುಕೊಳ್ಬಾರದು. ಇದು ನನ್ನ ಅಪೇಕ್ಷೆನೂ ಇದೆ, ಕಾರ್ಯಕರ್ತರ ಅಪೇಕ್ಷೆನೂ ಇದೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಪಕ್ಷದ ಹಿತದೃಷ್ಟಿಯಿಂದ ಇಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡಬೇಕಾಗಿದೆ.
ಇಲ್ಲ, ಕಾಂಪ್ರಮೈಸ್ ಆಗಲ್ಲ.
ಇಂಥ ಇಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಅಂತ ಬೇಜವಾಬ್ದಾರಿ ಮುಖ್ಯಮಂತ್ರಿ ವಿರುದ್ಧ ನಾವು ಹೋರಾಟವನ್ನು ಮಾಡಬೇಕಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಕೈ ಜೋಡಿಸಿ ಒಟ್ಟಾಗಿ ಹೋಗ್ಬೇಕು ಅನ್ನುವ ಅಪೇಕ್ಷೆ ಕಾರ್ಯಕರ್ತರದ್ದು ಇದೆ, ನಂದು ಇದೆ, ನಂದು ಇದೆ, ರಾಷ್ಟ್ರೀಯ ನಾಯಕರದ್ದು ಕೂಡ ಇದೆ.
ಇಲ್ಲ.
ಅಲ್ಲಂಪ್ರಭು ಪಾಟೀಲ್ ಅಭಿಮಾನಿ ಬಳಗ ಹಾಗೂ ಕಾಂಗ್ರೆಸ್ ಮುಖಂಡರಾದ ಸುರೇಶ್ ಪಾಟೀಲ್ ಜೋಗೂರ್ ಅವರ ನೇತೃತ್ವದಲ್ಲಿ ನಗರದ ಬಿದ್ದಾಪುರ್ ಕಾಲೋನಿಯಲ್ಲಿರುವ ನಿರಾಶ್ರಿತರ ಕೇಂದ್ರದ ನಿವಾಸಿಗಳೊಂದಿಗೆ ಕೇಕ್ ಕತ್ತರಿಸಿ ಅನ್ನ ಸಂತರ್ಪಣೆ ಮಾಡುವ ಮೂಲಕ ಶಾಸಕ ಅಲ್ಲಂಪ್ರಭು ಅವರ ಅರವತ್ತೆಂಟನೇ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವ ಮೂಲಕ ಗಮನ ಸೆಳೆದರು. ಕರ್ನಾಟಕ ಲೋಕಸೇವಾ ಆಯೋಗವು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿನ ನೂರೈವತ್ತು ಪಿಡಿಒ ಹುದ್ದೆಗಳಿಗೆ ನೇಮಕಾತಿ ಸಂಬಂಧಿಸಿದಂತೆ ಇದೇ ಡಿಸೆಂಬರ್ ಏಳು ಮತ್ತು ಎಂಟರಂದು ಕನ್ನಡ ಭಾಷೆ ಪರೀಕ್ಷೆ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸುತ್ತಿದ್ದು, ಪರೀಕ್ಷೆಗಳನ್ನು ಸುವ್ಯವಸ್ಥಿತವಾಗಿ ನಡೆಸಬೇಕು ಮತ್ತು ಯಾವುದೇ ನಕಲಿಗೆ ಇಲ್ಲಿ ಅವಕಾಶ ನೀಡಬಾರದೆಂದು ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಮ್ ಅವರು ಖಡಕ್ ಸೂಚನೆ ನೀಡಿದ್ದಾರೆ. ಪೊಲೀಸರು ಒತ್ತಡದ ಕರ್ತವ್ಯದಲ್ಲಿಯೂ ಕ್ರೀಡೆಗೆ ಸಮಯ ನೀಡಿ ತಮ್ಮ ಪ್ರತಿಭೆಯನ್ನು ತೋರಿಸಬೇಕು ಎಂದು ಎಸ್ಪಿ ಅಡ್ಡೂರ್ ಶ್ರೀನಿವಾಸುಲು ಅವರು ಹೇಳಿದ್ದಾರೆ. ಅವರು ಇಂದು ನಗರದ ಚಂದ್ರಶೇಖರ್ ಪಾಟೀಲ್ ಕ್ರೀಡಾಂಗಣದಲ್ಲಿ ಈಶಾನ್ಯ ವಲಯ ಮತ್ತು ಕೆಎಸ್ಆರ್ಪಿ ಆರನೇ ಬಟಾಲಿಯನ್ ಹಮ್ಮಿಕೊಂಡ ಅಖಿಲ ಭಾರತ ಪೊಲೀಸ್ ಕ್ರೀಡಾಕೂಟದ ಹಿನ್ನೆಲೆಯಲ್ಲಿ ರಾಜ್ಯ ಮಟ್ಟದ ಟೇಬಲ್ ಟೆನ್ನಿಸ್ ಕ್ರೀಡಾಕೂಟವನ್ನು ಟೇಬಲ್ ಟೆನ್ನಿಸ್ ಆಡುವುದರ ಮೂಲಕ ಉದ್ಘಾಟಿಸಿದರು. ಭೂಮಂಡಲದ ಸಕಲ ಜೀವರಾಶಿಗಳಿಗೆ ಬೇಕಾದ ಆಹಾರದ ಉತ್ಪಾದನೆಗೆ ಕಾರಣವಾದ ಮಣ್ಣು ಬಹು ಅಮೂಲ್ಯವಾದ ನೈಸರ್ಗಿಕ ಸಂಪತ್ತಾಗಿದೆ. ಹಸಿರು ಉಸಿರಾಗಿರುವುದರಿಂದ ಇಂಥ ಹಸಿರು ಮತ್ತು ಉಸಿರನ್ನು ಪಡೆಯಬೇಕಾದರೆ ಮಣ್ಣು ಬೇಕು. ಮಣ್ಣಿನ ಸವಕಳಿ ತಡೆಗಟ್ಟಿ ಅದರ ಫಲವತ್ತತೆ ಕಾಪಾಡಬೇಕು ಎಂದು ನಿವೃತ್ತ ಕೃಷಿ ಅಧಿಕಾರಿ ಶಿವಯೋಗಪ್ಪ ಎಸ್ ಬಿರಾದರ್ ಹೇಳಿದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.